ವೀಕ್ಷಕರೇ, ಭಕ್ತರಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಮಣ್ಣನವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ತಮ್ಮ ಹೆಸರಿಂದ?
ನನ್ನ ಹೆಸರು ಇರುಳ್ ರಾಮಣ್ಣ ಅಂತ. ನಾನು ಕಾಮನಹಳ್ಳಿ ವಾಸಿ. ನಾನು ಸಹಕಾರ ಇಲಾಖೆಯಲ್ಲಿ 1972ರಿಂದ ಈ ತಹಲ್ವರೆಗೂ, ಇಲ್ಲಿವರೆಗೂ ನಾನು ಸಹಕಾರ ಸಂಘದ ನಿರ್ದೇಶಕ ಮತ್ತು ಅಧ್ಯಕ್ಷ ಆಗಿ ಮುಂದುವರಿತಾ ಬಂದಿದ್ದೀನಿ. ಮತ್ತು ಅದರಿಂದ ಬಿಟ್ಟರೆ ಸಹಕಾರ ಸಂಘದ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಂಘದಲ್ಲಿ ನಾನು ಈಗಾಗಲೇ 20 ವರ್ಷದಿಂದ ಒಬ್ಬ ನಿರ್ದೇಶಕನಾಗಿ ಮುಂದುವರಿತಾ ಇದ್ದೀನಿ. ಮತ್ತು ಸಹಕಾರ ಇಲಾಖೆಯ ಜಿಲ್ಲಾ ಮಟ್ಟದ ಸಹಕಾರ ಯೂನಿಯನ್ನಲ್ಲೂ ಕೂಡ 20 ವರ್ಷದಿಂದ ನಾನು ನಿರ್ದೇಶಕನಾಗಿ ಮುಂದುವರಿತಾ ಇದ್ದೀನಿ. ಇವೆಲ್ಲವನ್ನು ಕೂಡ ಗಮನ ಇಲಾಖಾ ವತಿಯಿಂದ ಇದನ್ನೆಲ್ಲ ಗಮನಿಸಿ ನಂತರ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದಂಥ ಸನ್ಮಾನ್ಯ ರಾಜಣ್ಣವರು ನನ್ನ ಗುರುತಿಸಿ ಸಹಕಾರ ರತ್ನ ಈ ಸಾಲಿನಲ್ಲಿ ನನಗೆ ನೀಡಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ. ಅವರಿಗೆ ಅನೇಕ ಕೃತಜ್ಞತೆಗಳನ್ನು ನಾನೀಗಾಗಲೇ ಸಲ್ಲಿಸಿದ್ದೀನಿ. ನಾನು ನನ್ನ ಸೇವೆಯೂ ಕೂಡ ಭಾಳ ತುಂಬ ಗಂಭೀರವಾಗಿದೆ. ಕಾರಣ, ಯಾವುದೇ ಒಂದು ನನ್ನ ಅವಧಿನಲ್ಲಿ ಆಡಿಟ್ ವರದಿನಲ್ಲಿ ಯಾವ ಲೋಪದೋಷಗಳು ಕೂಡ ಕಂಡು ಬಂದಿಲ್ಲ. ಇಂಥದ್ರಿಂದ ಸಾರ್ವಜನಿಕವಾಗಿ ನನ್ನ ಬಂದ ನಂತರ ನನ್ನ ಸಹಕಾರ ಸಂಘ ಒಂದು ಲಿಕ್ವಿಡೇಷನ್ ಸಂಘ ಸಂಸ್ಥೆಗೆ ಹೋಗಿ ನಾನು ಅಧ್ಯಕ್ಷ ಆದೆ. ಅಂಥ ಸಂದರ್ಭದಲ್ಲಿ ನಾನು ಕೆಲವೊಂದು ಚಟುವಟಿಕೆಗಳು ಅಂದರೆ ಈ ನಮ್ಮ ಸೊಸೈಟಿಯಿಂದ ಪಿಗ್ಮಿ, ನಮ್ಮ ಸೊಸೈಟಿಯಿಂದ ಸಾಲವನ್ನು ಹೆಚ್ಚಿನ ಮಟ್ಟದಲ್ಲಿ ಜನಗಳಿಗೆ ಸಹಕಾರ ಕೊಟ್ಟಿದ್ದೀವಿ. ಇವತ್ತು ನಮ್ಮಲ್ಲಿ 1200 ಮೆಂಬರ್ಸ್ ಇದ್ದಾರೆ, ಸದಸ್ಯರು. ನಾನೀಗಾಗಲೇ 800ರಿಂದ 850 ಜನಕ್ಕೆ ಸಾಲ ಸೌಲಭ್ಯವನ್ನು ಕೊಟ್ಟು ಒದಗಿಸಿದ್ದೀವಿ. 3 ಬಾರಿ ನನ್ನ ಅವಧಿನಲ್ಲಿ ಸರ್ಕಾರದ ವತಿಯಿಂದ ಸಾಲ ಮನ್ನಾ ಆಗಿದೆ ರೈತರಿಗೆ. ಅದರಿಂದಲೂ ಅನೇಕ ರೈತರಿಗೆ ಉಪಕಾರ ಆಗಿದೆ. ಇನ್ನು ನಾನೀಗ ಈಗಲೂ ಕೂಡ 650 ಜನ ಸಾಲಗಾರ ಕ್ಷೇತ್ರದಲ್ಲವರೇ.
ಅವ್ರಿಗೆಲ್ರಿಗೂ ಕೂಡ ಒಡವೆ ಸಾಲ ಇರ್ಬೋದು, ಈಗ ಬಳಕೆ ಸಾಲ ಇರ್ಬೋದು, ಪಿಗ್ಮಿ ಸಾಲ ಇರ್ಬೋದು, ಇಂಥವೆಲ್ಲವನ್ನು ಕೂಡ ನಮ್ಮ ಸಹಕಾರ ಸಂಸ್ಥೆಯಿಂದ, ಅದಕ್ಕೆ ನಾನು ಸರ್ಕಾರಕ್ಕೆ ಅಭಾರಿಯಾಗಿದ್ದೀನಿ ಅಂತ ಹೇಳಿ ಹೇಳ್ತಾ.
ಸರ್, ಯುಗಾದಿ ಹಬ್ಬ ಬರ್ತದೆ, ರಾಜ್ಯದ ಜನತೆ ಯಾವ ರೀತಿ ಶುಭಾಶಯ ಕೋರ್ತೀರಾ?
ನಾನು ಯುಗಾದಿಗೆ ಈ ರಾಜ್ಯದ ಜನತೆಗೆ ಮಳೆ ಬೆಳೆ ಸುಖವಾಗಿ ಬಂದು ಎಲ್ಲ ನಮ್ಮ ಕರ್ನಾಟಕದ ಜನತೆ ಸುಖವಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಮುಂದಿನ ವರ್ಷದ.
ಸರ್, ಈಗ ಕ್ಷೇತ್ರದ ಶಾಸಕರ ಬಗ್ಗೆ ಏನೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ ನಾನೇನು ಹೆಚ್ಚಿನ ಮಟ್ಟದಲ್ಲಿ ಹೇಳೋದಿಲ್ಲ. ಕಾರಣ ನಾನೊಂದು ಪಾರ್ಟಿ, ಅವರೊಂದು ಪಾರ್ಟಿ.
ಓಕೆ.
ಆದರೂ ಕೂಡ ನಮ್ಮ ಶಾಸಕರು ಒಳ್ಳೆಯವರೇ ಇದ್ದಾರೆ. ಆದರೂ ಕೂಡ ಹೆಚ್ಚಿನ ಡೆವಲಪ್ಮೆಂಟ್ಸ್, ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಅವರು ಗಮನ ಹರಿಸ್ತಾ ಇಲ್ಲ ಅಂತೇಳಿ. ಈಗ ಜಲ್ ಜೀವನ್ ಒಂದು ಹಿಡ್ಕೊಂಡು ಓಡಾಡ್ತಾರೆ, ಅದು ಜಲ್ ಜೀವನ್ನು ಸೆಂಟ್ರಲ್ ಗೌರ್ಮೆಂಟು. ಅದು ಬಿಟ್ಟರೆ ಇವರ ಅಭಿವೃದ್ಧಿ ಕೆಲಸ ಭಾಳ ಕುಂಠಿತ. ಏನು ಪುಕ್ಕಟೆ ಬಸ್ಸು, ಪುಕ್ಕಟೆ ಇದು, ಪುಕ್ಕಟೆ ಅದು ಅಂತ 5 ಯೋಜನೆಗಳಲ್ಲಿ ಯಾರೋ ಒಬ್ರಿಗೆ ಅನುಕೂಲ ಆಗೋದ್ರಿಂದ.
ನೀವು ಹಿರಿಯರಾಗಿ ಏನು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್ ಅವ್ರಿಗೆ?
ನಾನು ಆ ಯೋಜನೆಗಳು ಅನಾವಶ್ಯಕ. ರಾಜ್ಯದಲ್ಲಿ ಆ ಯೋಜನೆಗಳು ಅನಾವಶ್ಯಕ. ಅವನ್ನು ಕೈಬಿಟ್ಟು ಅಭಿವೃದ್ಧಿಯತ್ತ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಿದ್ರೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅದ್ರ ಬದಲು ನೀರಾವರಿ ಬಹಳ ಕಡಿಮೆ ಇದೆ, ಕುಡಿಯೋ ನೀರಿಗೂ ಕೂಡ ಈ ರಾಜ್ಯದಲ್ಲಿ ಕೊರತೆ ಇದೆ. ಅಂಥದ್ದನ್ನು ಅಭಿವೃದ್ಧಿ ಮಾಡೋದು ಬಿಟ್ಟು ಕೇವಲ ಒಬ್ಬನಿಗೆ ಒಂದು 2,000 ರೂಪಾಯಿ ಯಾರೋ ಮಹಿಳೆ ಕೊಟ್ಟಿದ್ದೀನಿ, 1,000 ರೂಪಾಯಿ ಮಕ್ಕಳಿಗೆ ಕೊಟ್ಟಿದ್ದೀನಿ ಅನ್ನೋದ್ರಿಂದ ಈ ರಾಜ್ಯ ಅಭಿವೃದ್ಧಿ ಆಗಲ್ಲ, ಈ ದೇಶನೂ ಅಭಿವೃದ್ಧಿ ಆಗಲ್ಲ.
ಓಕೆ.